ಹಲೋ ಎಲ್ರಿಗೂ ನಮಸ್ಕಾರ. ಸೆವೆನ್ ಟೈಮ್ ಚಾಂಪಿಯನ್ ಆಗಿರುವ ಬಲಿಷ್ಠ ಆಸ್ಟ್ರೇಲಿಯಾ ವುಮೆನ್ಸ್ ತಂಡವನ್ನು ಬೀಟ್ ಮಾಡೋ ಮುಖಾಂತರ ಇಂಡಿಯಾ ವುಮೆನ್ಸ್ ತಂಡ ಫೈನಲನ್ನು ಪ್ರವೇಶ ಮಾಡಿದ್ದಾರೆ. ಸಕ್ಸಸ್ಫುಲ್ ರನ್ ಚೇಸ್, ಅದನ್ನು ಮುನ್ನೂರ ಮೂವತ್ತೊಂಬತ್ತು ಟಾರ್ಗೆಟ್ ಇರೋದನ್ನು ಕೂಡ ಚೇಸ್ ಮಾಡ್ತಾರೆ. ಇದು ವುಮೆನ್ಸ್ ಓಡಿಐನಲ್ಲೇ ಸಕ್ಸಸ್ಫುಲ್ ಚೇಸ್ ಆಗುತ್ತೆ. ಅದು ಕೂಡ ವರ್ಲ್ಡ್ ಕಪ್ ನಾಕ್ಔಟ್ ಪಂದ್ಯ ಸೆಮಿಫೈನಲ್ನಲ್ಲಿ ಬಂದಿರೋದು. ಸೊ ಇದಕ್ಕೆ ಮೇನ್ ಕಾರಣ ಅಂದರೆ ಜೆಮಿಮಾ ರಾಡ್ರಿಕ್ಸ್ ಅವರ ಅದ್ಭುತವಾದ ಜೆಮ್ ಆಫ್ ಅನ್ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು. ಕೊನೆ ತನಕ ನಿಂತು ಹೋರಾಡಿ ಭಾರತ ತಂಡವನ್ನು ಫೈನಲ್ ಪ್ರವೇಶ ಪ್ರವೇಶ ಪಡೆಯುವಂತೆ ಮಾಡಿದ್ರು. ಸೊ ಅದ್ಭುತವಾದ ಇನ್ನಿಂಗ್ಸ್ ಆಗಿತ್ತು. ಸೊ ಮೂರನೇ ಬಾರಿ ಇಂಡಿಯಾ ವುಮೆನ್ಸ್ ತಂಡ ಫೈನಲನ್ನು ಪ್ರವೇಶ ಮಾಡಿದ್ರು ಅಂತ ಅನಿಸುತ್ತೆ ಇದರೊಂದಿಗೆ. ಸೊ ಮೊದಲ ಕಪ್ಪನ್ನು ಎತ್ತೋದಕ್ಕೆ ಸಾಗ್ತಾ ಇದ್ದಾರೆ ಇಂಡಿಯಾ ವುಮೆನ್ಸ್ ತಂಡ. ಸೊ ಯಶಸ್ವಿಯಾಗಿ ಬರಲಿ ಅಂತ ನಾವು ಆಶಿಸೋಣ. ಸೊ ನಿನ್ನೆ ಪಂದ್ಯದಲ್ಲಿ ಏನೇನಾಗಿತ್ತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೆ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟಾಪಟ್ ಅಂತ ಸ್ಟಾರ್ಟ್ ಮಾಡೋಣ. ನವಿ ಮುಂಬೈಯಲ್ಲಿ ನಿನ್ನೆ ಪಂದ್ಯ ನಡೆದಿತ್ತು, ವರ್ಲ್ಡ್ ಕಪ್ ಸೆಮಿಫೈನಲ್ ಪಂದ್ಯ. ಅದು ಕೂಡ ಬಲಿಷ್ಠ ಆಸ್ಟ್ರೇಲಿಯಾ ವುಮೆನ್ಸ್ ತಂಡದ ವಿರುದ್ಧ. ಸೊ ಏಳು ಟೈಮ್ ಚಾಂಪಿಯನ್ ಅವರು. ಸೊ ಅದ್ಭುತವಾದಿ ಅದ್ಭುತವಾಗಿ ಅವರು ಥ್ರೂಔಟ್ the tournament ಕೂಡ ಆಡ್ಕೊಂಡು ಬಂದಿದ್ದರು. ಇನ್ನೂ ಕೂಡ ಒಂದು ಪಂದ್ಯ ಸೋತು ಕೂಡ ಇರಲಿಲ್ಲ. ಸೊ ಸಖತ್ ಕಾನ್ಫಿಡೆನ್ಸ್ನಲ್ಲಿದ್ದರು ಈ ವರ್ಲ್ಡ್ ಕಪ್ನಲ್ಲೂ ಕೂಡ ಇನ್ನೊಂದು ಕಪ್ ಎತ್ತೋದಕ್ಕೆ. ಅದನ್ನು ಇವಾಗ ಹುಸಿಗೊಳಿಸಿದ್ರು ಅಂತಲೇ ಹೇಳ್ಬೋದು ಇಂಡಿಯಾ ವುಮೆನ್ಸ್ ತಂಡ. ಸೊ ಈ ಮ್ಯಾಚ್ನಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ್ದು ಆಸ್ಟ್ರೇಲಿಯಾ ವುಮೆನ್ಸ್ ತಂಡ. ಸೊ ಆರಂಭದಲ್ಲಿ ಆಘಾತ ಆಗುತ್ತೆ ಅವ್ರಿಗೆ. ಅಲೀಸಾ ಹೀಲಿ ಅವರು ಕ್ರಾಂತಿ ಗೌಡ ಅವ್ರಿಗೆ ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಒಂದು ಬೆಂಕಿ ಪಾರ್ಟ್ನರ್ಶಿಪ್ ಬರುತ್ತೆ, ಡಾಮಿನೇಟಿಂಗ್ ಪಾರ್ಟ್ನರ್ಶಿಪ್ ಇನ್ಫ್ಯಾಕ್ಟು. ಫೋಬಿ ಲಿಚ್ಫೀಲ್ಡ್ ಮತ್ತು ಎಲಿಸ್ ಪೆರಿ ಅವರ ನಡುವೆ ಬರುತ್ತೆ. ಫೋಬಿ ಲಿಚ್ಫೀಲ್ಡ್ ಅಂತೂ ಡಮಾರ್ ಡಿಮಿರ್ ಬ್ಯಾಟಿಂಗ್ ಆಡಿದ್ರು. ಸೊ ವರ್ಲ್ಡ್ ಕಪ್ ಹಂಡ್ರೆಡ್ ಬಂತು ಅವ್ರಿಗೆ, ಅದು ಕೂಡ ನಾಕೌಟ್ನಲ್ಲಿ. ಸೊ ಅದ್ಭುತವಾದ ಹಂಡ್ರೆಡು ಫೋಬಿ ಲಿಚ್ಫೀಲ್ಡ್ ಅವರಿಂದ. ತೊಂಬತ್ಮೂರು ಬಾಲ್ನಲ್ಲಿ ನೂರ ಹತ್ತೊಂಬತ್ತು ರನ್ ಗಳಿಸ್ತಾರೆ. ಸೊ ನೂರಿಪ್ಪತ್ತೇಳರ ಸ್ಟ್ರೈಕ್ ರೇಟ್ನಲ್ಲೂ ಕೂಡ ಅವರು ಬ್ಯಾಟಿಂಗ್ ಮಾಡ್ತಾರೆ. ಅದ್ಭುತವಾದ ಇನ್ನಿಂಗ್ಸ್ ಬರುತ್ತೆ. ಅವರು ಅಮನ್ಜೋತ್ ಕೌರ್ ಅವ್ರಿಗೆ ಫೈನಲಿ ಔಟ್ ಆಗ್ತಾರೆ. ಸೊ ಅಲ್ಲಿಂದ ಸ್ವಲ್ಪ ಆಸ್ಟ್ರೇಲಿಯಾ ಸ್ಕೋರು ಡ್ರಾಪ್ ಆಗುತ್ತೆ, ಯಾಕಂದರೆ ಕನ್ಸೆಕ್ಯೂಟಿವ್ ವಿಕೆಟ್ಸ್ಗಳು ಬೇಗ ಬೀಳುತ್ತೆ. ಬೆತ್ ಮೂನಿ ಕ್ವಿಕ್ ಫೈರ್ ಇಪ್ಪತ್ನಾಲ್ಕು ರನ್ ಗಳಿಸಿ ಔಟ್ ಆದರೆ, ಆಲಿಸ್ ಪೆರಿ ಚೆನ್ನಾಗಿ ಆಡ್ತಾಯಿದ್ರು, ಎಪ್ಪತ್ತೇಳು ರನ್ ಗಳಿಸಿ ಔಟ್ ಆಗ್ತಾರೆ ಅವರು ರಾಧಾ ಯಾದವ್ ಅವ್ರಿಗೆ. ಸೊ ಅದಾದ ಬಳಿಕ ಅನಾಬೆಲ್ ಸುದರ್ಲ್ಯಾಂಡ್ ಕೂಡ ಶ್ರೀಚರಣಿ ಅವ್ರಿಗೆ ಬೇಗನೆ ಔಟ್ ಆಗ್ತಾರೆ. ಸೊ ಕೊನೆಗೆ ಯಾರು ಕೂಡ ಕಾಂಟ್ರಿಬ್ಯೂಟ್ ಮಾಡೋದಿಲ್ಲ. ಆ್ಯಶ್ಲಿ ಗಾರ್ಡ್ನರ್ ಒಬ್ಬರನ್ನೇ ಕೊನೆ ತನಕ ನಿಂತು ಆಸ್ಟ್ರೇಲಿಯಾನ ಒಂದು ದಡಕ್ಕೆ ಸೇರಿಸೋದಕ್ಕೆ ಟ್ರೈ ಮಾಡ್ತಾರೆ, ಹಾಗೆಯೇ ಸಕ್ಸಸ್ಫುಲ್ ಕೂಡ ಆಗ್ತಾರೆ. ನಲವತ್ತೈದು ಬಾಲ್ನಲ್ಲಿ ಅರವತ್ತ್ಮೂರು ರನ್ ಗಳಿಸುವ ಮುಖಾಂತರ ಆಸ್ಟ್ರೇಲಿಯಾ ಮೊತ್ತವನ್ನು ಮುನ್ನೂರ ಮೂವತ್ತೆಂಟು ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ. ಸೊ ಬಿಗ್ ಟೋಟಲ್ ಆಗಿರುತ್ತೆ ಇದು ಸೆಮಿಫೈನಲ್ನಂತಹ ಪಂದ್ಯದಲ್ಲಿ. ಅದನ್ನು ಕೂಡ ಮುನ್ನೂರ ಮೂವತ್ತೊಂಬತ್ತು ಇದುವರೆಗೂ ವುಮೆನ್ಸ್ ಓಡಿಐನಲ್ಲಿ ಚೇಸೇ ಮಾಡಿರಲಿಲ್ವಂತೆ. ಸೊ ಆ ಪ್ರೆಷರ್ ಕೂಡ ಇತ್ತು ಇಂಡಿಯಾ ವುಮೆನ್ಸ್ ತಂಡಕ್ಕೆ. ಸೊ ಅದೇ ರೀತಿ ಆರಂಭಿಕ ಆಘಾತ ಕೂಡ ಆಗುತ್ತೆ, ಯಾಕಂದರೆ ಶಫಾಲಿ ವರ್ಮಾ ಬೇಗನೆ ಔಟ್ ಆಗ್ತಾರೆ. ಹದಿಮೂರಕ್ಕೆ ಒಂದು ವಿಕೆಟ್ ಕಳೆದುಕೊಳ್ತಾರೆ ಭಾರತ. ಅದಾದ ಬಳಿಕ ಸ್ಮೃತಿ ಮಂಧಾನ ಮತ್ತು ಜೆಮಿಮಾ ರೋಡ್ರಿಗ್ಸಿಂದ ಒಂದು ಸಾಲಿಡ್ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗ್ತಾ ಇರುತ್ತೆ. ಸೊ ಈ ಪಾರ್ಟ್ನರ್ಶಿಪ್ಪೇ ಆಲ್ಮೋಸ್ಟು ಚೆನ್ನಾಗಿ ಆಡ್ತಿದ್ದಾರೆ. ಈ ಪಾರ್ಟ್ನರ್ಶಿಪ್ಪೇ ಇನ್ನೂ ಸ್ವಲ್ಪ ಸಮಯ ತನಕ ಮುಂದುವರಿಯುತ್ತೆ ಅನ್ನೋಷ್ಟರಲ್ಲಿ ಸ್ಮೃತಿ ಮಂಧಾನ ಒಂದು ಅನ್ಫಾರ್ಚುನೇಟಾಗಿ ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಡೌನ್ the leg ಬಾಲ್ಗೆ ಕ್ಯಾಚ್ ಕಾಟ್ ಬಿಹೈಂಡ್ ಆಗ್ತಾರೆ. ಸೊ ಅದಾದ ಬಳಿಕ ಇದು ಗೇಮ್ ಡಿಫೈನಿಂಗ್ ಪಾರ್ಟ್ನರ್ಶಿಪ್ ಆಯಿತು ಅಂತಲೇ ಹೇಳ್ಬೋದು ಜೆಮಿಮಾ ರೋಡ್ರಿಗ್ಸ್ ಮತ್ತು ಹರ್ಮನ್ ಪ್ರೀತ್ ಕೌರ್ ಅವರ ನಡುವೆ. ಹರ್ಮನ್ ಪ್ರೀತ್ ಕೌರ್ ಅವರು ಆಸ್ಟ್ರೇಲಿಯಾ ಕಂಡ್ರೆ ಆ ಥರ ಆಡ್ತಾರೆ ಗುರು. ಸಕ್ಕತ್ತಾಗಿರೋ ಪರ್ಫಾರ್ಮೆನ್ಸನ್ನು ಕೊಟ್ಕೊಂಡು ಕೊಟ್ಕೊಂಡೇ ಬರ್ತಾ ಇದ್ದಾರೆ ಆಸ್ಟ್ರೇಲಿಯಾ ವಿರುದ್ಧ ಅಂತ ಹೇಳಿದ್ರೆ. ನಾಕೌಟ್ನಲ್ಲಿ ಎಸ್ಪೆಷಲಿ ರೊಚ್ಚಿಗೆದ್ದು ಆಡ್ತಾರೆ ಹರ್ಮನ್ ಪ್ರೀತ್ ಕೌರ್ ಅವರು. ಸೊ ಸ್ಟಾರ್ಟಿಂಗ್ ಸ್ವಲ್ಪ ನೋಡ್ಕೊಂಡು ಆಡ್ತಾರೆ. ಜೆಮಿಮಾ ರೋಡ್ರಿಗ್ಸೇ ಬೌಂಡ್ರೀಸನ್ನು ಪಿಕ್ ಮಾಡ್ತಾಯಿದ್ರು. ಸೊ ಅದಾದ ಬಳಿಕ ಒಂದೆರಡು ಬೌಂಡ್ರಿ ಬಂದಮೇಲೆ ಹರ್ಮನ್ ಪ್ರೀತ್ ಕೌರ್ ಅಂತೂ ಅಬ್ಬರದ ಬ್ಯಾಟಿಂಗ್ ಆಡಿದ್ರು ಅಂತಲೇ ಹೇಳ್ಬೋದು. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈತಾರೆ. ಲಾಂಗ್ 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 ಸಿಕ್ಸಸ್ಗಳನ್ನೆಲ್ಲ ಹೊಡಿತಾರೆ ಹರ್ಮನ್ ಪ್ರೀತ್ ಕೌರ್ ಅವರು. ಸೊ ಇನ್ನೇನು ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ ಅನ್ನೋಷ್ಟರಲ್ಲಿ ನೂರ ಅರವತ್ತೇಳು ರನ್ಗಳ ಪಾರ್ಟ್ನರ್ಶಿಪ್ ಎಂಡ್ ಆಗುತ್ತೆ. ಹರ್ಮನ್ ಪ್ರೀತ್ ಕೌರ್ ಅವರು ಎಂಬತ್ತೊಂಬತ್ತು ರನ್ ಗಳಿಸಿ ಔಟ್ ಆಗ್ತಾರೆ. ಅನ್ಫಾರ್ಚುನೇಟ್ಲಿ ಹಂಡ್ರೆಡ್ ಮಿಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ದೀಪ್ತಿ ಶರ್ಮಾ ಕೂಡ ಒಳ್ಳೆ ಟಚ್ನಲ್ಲಿ ಕಂಡು ಸಖತ್ತಾಗಿರೋ ಬೌಂಡ್ರೀಸ್ಗಳನ್ನು ಪಿಕ್ ಮಾಡಿದ್ರು, ಬೇಗನೆ ಆಡಿದ್ರು. ಹದಿನೇಳು ಬಾಲ್ನಲ್ಲಿ ಇಪ್ಪತ್ನಾಲ್ಕು ರನ್ ಗಳಿಸಿ ಚೆನ್ನಾಗಿ ಆಡ್ತಾಯಿದ್ರು. ಒಂದು ಅನ್ಫಾರ್ಚುನೇಟ್ ರನ್ಔಟ್ ಆಗಿ ಔಟ್ ಆಗ್ತಾರೆ ದೀಪ್ತಿ ಶರ್ಮಾ ಅವರು. ಎಲ್ಲ ಜವಾಬ್ದಾರಿ ಇವಾಗ ಜೆಮಿಮಾ ರೋಡ್ರಿಗ್ಸ್ ಮೇಲೇ ಬೀಳುತ್ತೆ. ಸೊ ಅವ್ರಿಗೆ ಹೆಲ್ಪ್ ಮಾಡೋದು ಅಂದರೆ ರೀಚಾ ಘೋಷ್ ಅವರು, ಯಾಕಂದರೆ ಕ್ವಿಕ್ ಫೈರ್ ಇನ್ನಿಂಗ್ಸನ್ನು ಆಡ್ತಾರೆ. ಸೊ ಜೆಮಿಮಾ ರೋಡ್ರಿಗ್ಸ್ ಹಂಡ್ರೆಡನ್ನು ಪೂರ್ಣಗೊಳಿಸ್ತಾರೆ. ನಾಕೌಟ್ ಹಂಡ್ರೆಡ್ ಬಂದಿದೆ, ಅವರ ಕರಿಯರ್ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು ಇದು. ಸೊ ಅದ್ಭುತವಾಗಿರೋ ಹಂಡ್ರೆಡ್ ಆಗಿತ್ತು ಇದು. ಈ ಹಂಡ್ರೆಡ್ ಯಾವಾಗಲೂ ಜ್ಞಾಪ್ ಜ್ಞಾಪಕಕ್ಕೆ ಇಟ್ಕೊಳ್ತಾರೆ ಖಂಡಿತವಾಗ್ಲೂ. ಸೊ ಕೊನೆಗೆ ರೀಚಾ ಘೋಷ್ ಮ್ಯಾಚ್ ಮುಗಿಸ್ತಾರೆ ಅನ್ನೋಷ್ಟರಲ್ಲಿ ಅವರು ಕೂಡ ಔಟ್ ಆಗ್ತಾರೆ. ಹದಿನಾರು ಬಾಲ್ನಲ್ಲಿ ಇಪ್ಪತ್ತಾರು ರನ್ ಗಳಿಸಿ ಔಟ್ ಆಗ್ತಾರೆ. ಕೊನೆಗೆ ಅಮನ್ ಜೋತ್ ಕೌರ್ ಸಖತ್ತಾಗಿರೋ ಟಚ್, ಫಿನಿಶಿಂಗ್ ಟಚ್ಗಳನ್ನು ಕೊಟ್ಟರು. ಜೆಮಿಮಾ ರೋಡ್ರಿಗ್ಸ್ ನೂರ ಇಪ್ಪತ್ತೇಳು ರನ್ not out ಆಗಿ ಉಳಿತಾರೆ. ಸೊ ಅದ್ಭುತವಾದ ವಿಕ್ಟರಿ ಆಗಿತ್ತು. ಹೈಯೆಸ್ಟ್ ಸಕ್ಸಸ್ಫುಲ್ ರನ್ ಚೇಸ್ ಕೂಡ ಆಯಿತು ಇದು. ಸೊ ಇನ್ನೊಂದು ಸ್ಟೆಪ್ ಬಾಕಿ ಇದೆ ಪ್ರಥಮ ವರ್ಲ್ಡ್ ಕಪ್ಪನ್ನು ಗೆಲ್ಲೋದಕ್ಕೆ ಭಾರತ ವುಮೆನ್ಸ್ ತಂಡಕ್ಕೆ. So hope for the best, ಅದೇ ರೀತಿ ಆಗಲಿ ಅಂತ ನಾವು ಆಶಿಸೋಣ. ಸೊ ಇದಾಗಿತ್ತು ಈ ವಿಡಿಯೋ. ಹೇಗಿತ್ತು ಜೆಮಿಮಾ ಅವರ ಇನ್ನಿಂಗ್ಸ್ ಹಾಗೆಯೇ ಭಾರತದ ಪರ್ಫಾರ್ಮೆನ್ಸ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.